ಆತಿಲ್ರಿ.
TV ಒಳಗೆ ಒಂದು ಐಸಿ ಇರ್ತೈತ್ರಿ ಮೇಡಮ್, ಅದು ಐಸಿ ಸುಟ್ಟೈತ್ರಿ.
ಐಸಿ ಸುಟ್ಟೈತ್ರಿ?
ಅದು ಐಸಿ ಹಾಕ್ಬೇಕ್ರಿ.
ಖರ್ಚು ಎಷ್ಟು ಬರ್ತೈತ್ರಿ?
ಕನಿಷ್ಠ 2-2.5 ಸಾವಿರ ರೂಪಾಯಿ ಬರ್ತದ್ರಿ ಖರ್ಚು.
2-2.5 ಸಾವಿರ ಬರ್ತೈತ್ರಿ.
ಅಂದಂಗ ನಿಮ್ಮ ಮನೆ ಭಾಳ ಸುಂದರ ಐತ್ರಿ ಮೇಡಮ್.
ಈ ಮನಿ ನಮ್ದೇನಲ್ರಿ ಇದು. ನಿಮ್ಗೆ ಯಾರು ಹೇಳಿದಿರ್ರಿ ಈ ಮನಿ ನಮ್ದೈತಂತಂದು? ಅಯ್ಯ ಅಣ್ಣಾರ, ಇದು ನಮ್ಮ ಮನಿ ಅಲ್ರಿ ಇದು. ಈ ಮನ್ಯಾಗ ಬಾಡಿಗಿದೀವ್ರಿ ನಾವು.
ಬಾಡಿಗೆಲೇ ಅದಿರಿ? ಅಂದಂಗ ಬಾಡಿಗೆ ಭಾಳ ಇರ್ಬೇಕಲ್ವ ಈ ಮನೆಗೆ?
ಬಾಡ್ಗಿ ರೀ? ಅಯ್ಯ, ಬಾಡ್ಗಿ ಇಲ್ರಿ ಇದು, ಹಂಗಾರಿ. ಪಾಪ ಈ ಮನಿ ಓನರ್ ಭಾಳ ಚಲೋ ಅದಾನ್ರಿ. ನಮ್ಮ ಮ್ಯಾಗ ಕರುಣೆ ತೋರಿ ನಮ್ಗೆ ಹಂಗ ಕೊಟ್ಟಾನ್ರಿ ಪಾಪ.
ಆ ಬಾಡಿಗೆ ಇಲ್ಲ, ಫ್ರೀ ಇರ್ಲಾಕ ಕೊಟ್ಟಾರ?
ಫ್ರೀ ಅಂದ್ರೆ ಫ್ರೀ ಅಲ್ರಿ ಅಣ್ಣಾರ. ಈ ಮನಿ ಮಾಲಕ ಬ್ಯಾರೆ ಊರಾಗ ಇರ್ತಾನ್ರಿ. ಪಾಪ ನಮ್ಮ ಮ್ಯಾಗ ನಂಬಿಕೆಯಿಂದ ನಮ್ಗೆ ಮನಿ ಕೊಟ್ಟಾನ್ರಿ. ಪಾಪ ಭಾಳ ಒಳ್ಳೆ ಅದಾನ್ರಿ ಅವ. ಹಂಗಂದ್ ನಾವು ಫ್ರೀದಾಗ ಇರೋದಿಲ್ರಿ, ನಾವು ಬಾಡಿಗೆ ಕೊಡ್ತೀವ್ರಿ. ಅದೆಷ್ಟು ಅಂದ್ರಿ, ತಿಂಗಳಿಗೆ 100 ರೂಪಾಯಿನ ಕೊಡ್ತೀವ್ರಿ ನಾವು.
ಆ 100 ರೂಪಾಯಿ ಬಾಡಿಗೆ ಮನೆ.
ನೀವೇನ್ ತಿಳಿದಿರಣ್ಣ, ನಾವು ದೊಡ್ಡ ಶ್ರೀಮಂತ್ರಿದೀವಂತ ಮಾಡಿರಿ. ಬಿಟ್ಟಿ ಕಾಸು ತಗೊಂಡ್ ವಿಷ ಕುಡಿಬೇಕಂದ್ರ ನಮ್ ಕಡೆ 1 ರೂಪಾಯಿನೂ ರೊಕ್ಕ ಇಲ್ರಿ ಅಣ್ಣ. ಭಾಳ ಬಡವ್ರಿದ್ದೀರಿ ನಾವು.
ಅದು ಐಫೋನ್ ಐತಿಲ್ರಿ?
ಇದು ಐಫೋನ್ ಏನ್ರಿ? ಚೈನಾ ಸೆಟ್ ಮೊಬೈಲ್ ರೀ. ಅಕ್ಕಪಕ್ಕ ಮಂದಿ ನೋಡಿದ್ರ ಸ್ವಲ್ಪ ಮರ್ಯಾದಿಂದ ಇರ್ಬೇಕಲ್ರಿ, ದೊಡ್ಡ ಶ್ರೀಮಂತರಗತ್ಲೆ ಅನ್ಸ್ಬೇಕಲ್ರಿ. ಅದಕ್ಕ ಚೈನಾ ಸೆಟ್ ಮೊಬೈಲಿಗೆ ಕವರ್ ಹಾಕ್ಸಿನ್ರಿ, ಕವರ್ ರೀ ಅಣ್ಣ. ನಾವೆಲ್ಲ ಐಫೋನ್ ತಗೋಬೇಕ್ರಿ.
ಮಾನ ಮರ್ಯಾದೆ ಎದಕ್ ತೆಗಿತಾರವ? ಆ ನೋಡಾಕು ಚಂದ ಅದೀರಿ ಅವ, ಇಷ್ಟು ಕಾಸ್ಟ್ಲಿ ಬಟ್ಟೆನೂ ಕೂಡ ಹಾಕಿದಿರಿ. ಆಹಾ,
ಈ ಡ್ರೆಸ್ ರೀ ಅಣ್ಣ, ಈ ಡ್ರೆಸ್ ಕಾಸ್ಟ್ಲಿ ಅಲ್ರಿ ಇದು. ಈ ಮನಿ ಓನರ್ ಹೆಂಡ್ತಿದಾಳಲ್ರಿ, ಆಕಿ ಉಟ್ಟು ಬಿಟ್ಟಿ ಡ್ರೆಸ್ ರೀ ಅಣ್ಣ. ನಮ್ಗೆ ಏನ್ ಮಾಡೋದ್ರಿ, ನನಗಂತೂ ಡ್ರೆಸ್ ದಿಕ್ಕಿರೋದಿಲ್ರಿ. ಹರ್ಕ ಪುರ್ಕ ಬಟ್ಟೆ ನೋಡಿ ಆಕಿನ ಉಟ್ಕೋ ಅಂತಂದು ವಾರಕ್ಕೊಮ್ಮೆ ಬಂದ್ ಬಂದ್ ಕೊಟ್ಟು ಹೋಗ್ತಾಳ್ರಿ ಆಕಿ ಉಟ್ಬಿಟ್ಟಿದ್ ಬಟ್ಟೆ. ನಾವೆಲ್ಲಿನ ಕಾಸ್ಟ್ಲಿ ಬಟ್ಟೆ ತಗೋಬೇಕ್ರಿ ಅಣ್ಣ, ನಾವ್ ಬಡವ್ರಿ.
ನಿಮ್ಮ ಗಂಡ ಏನು ಮಾಡ್ತಾನ್ರಿ?
ನನ್ ಗಂಡ್ರಿ, ಅಯ್ಯ ಅದ್ರದ್ದೇನ್ ಹೇಳ್ರಿಪ್ಪ, ನನ್ನ ಗಂಡಗ ಒಂದು ಕಾಲ ಇಲ್ರಿ ಅಣ್ಣ.
ಮತ್ರಿ ಅಣ್ಣ, ಒಂದ್ ಕೈನೂ ಇಲ್ರಿ, ಖಾಲಿ ಕೈ ಒಂದ ಐತ್ರಿ.
ಕೈನೂ ಇಲ್ಲ ಕಾಲ್ನೂ ಇಲ್ಲ. ಮತ್ತು ನಿಮ್ಮ ಗಂಡ ಏನು ಮಾಡ್ತಾನ್ರಿ ಕೆಲಸ?
ಅಯ್ಯ, ಏನ್ ಕೆಲ್ಸ ಮಾಡ್ತಾನ ಗೊತ್ತ್ರಿ? ಓಣಿ ಓಣಿಗೆಲ್ಲ ಪ್ಲಾಸ್ಟಿಕ್ ಬಿದ್ದಿರ್ತಾವಲ್ರಿ ಅಣ್ಣ, ಪ್ಲಾಸ್ಟಿಕ್ ಬಾಟ್ಲಿ ಅವನ್ನೆಲ್ಲ ಜಮಾ ಮಾಡ್ಕೋತಾನ್ರಿ. ಜಮಾ ಮಾಡಿ ಹೋಗಿ ಮಾರ್ತಾನ್ರಿ. ಆ ಮಾರ್ದಾಗ ಎಷ್ಟ್ ರೊಕ್ಕ ಬರ್ತಾವಲ್ರಿ, ಅದ್ರಾಗ ನಾವ್ ಜೀವನ ನಡೆಸ್ತೀವ್ರಿ. ಬಾಳ್ ಬಡವ್ರ ಅದೇರಿ ಅಣ್ಣ ನಾವ್.
ಛೇ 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 ಛೇ.
ಏನ್ ಮಾಡೋದ್ರಿ ಅಣ್ಣ, ಹಂಗ ಹಿಂಗ ಮಾಡಿ ಜೀವನ ಸಾಗ್ಸಕತ್ತೀವ್ರಿ. ಎಲ್ಲ ನಮ್ಮ ಹಣೆ ಬರರಿ.
ಓಹೋ ಹೋ ಹೋ.
ಇಷ್ಟೆಲ್ಲ ಆಯ್ತ್ರಿ, ಇದ್ರಾಗ ಬಂದ್ ನೀವ್ 2,500 ರೂಪಾಯಿ ಟಿವಿ ರಿಪೇರಿ ರೊಕ್ಕ ಕೇಳತ್ತೀರಣ್ಣ, ನಾವೆಲ್ಲೇನು ಕೊಡೋಣ ಹೇಳ್ರಿ.
ಅಳಬೇಡವ.
ಇಷ್ಟೆಲ್ಲ ಕಷ್ಟದಾಗ ಟಿವಿ ಒಂದ್ ರಿಪೇರಿ ಬಂದೈತ್ರಿ ಅಣ್ಣ. ನೋಡ್ರಿ ನೀವ ನೋಡ್ರಿ, ಮನ್ಯಾನ ಒಬ್ಬಾಕೆ ಇರ್ತೀನಿ ಇಲ್ರಿ. ಸಂಜೆ ಆತಂದ್ರ ನಾ ಬಿಗ್ ಬಾಸ್ ನೋಡ್ಬೇಕ್ರಿ, ಹಳ್ಳಿ ಪವರ್ ನೋಡ್ಬೇಕ್ರಿ, ಮತ್ತ ನ್ಯೂಸ್ ನೋಡ್ಬೇಕ್ರಿ. ಯಾಕೆ ಹೇಳ್ರಿ, ಇಡೀ ಊರ್ ಮಂದಿ ಸುದ್ದಿ ಎಲ್ಲ ನಂಗೆ ಗೊತ್ತಾಗ್ಬೇಕ್ರಿ, ಸೀರಿಯಲ್ಗಳು ನೋಡ್ಬೇಕ್ರಿ. ಟಿವಿ ರಿಪೇರಿಗೆ ಬಂದೈತ್ರಿ, ನಾ ಹೆಂಗ್ ನೋಡ್ರಿ? ಬ್ಯಾಡ್ ತೋರಣ್ಣ, ಟಿವಿ ರಿಪೇರಿ ಮಾಡ್ಬೇಡ್ರಿ ನೀವು. ನಿಮಗ್ 2,500 ಕೊಟ್ಟ 2 ವರ್ಷದ ಮನಿ ಬಾಡ್ಗಿರಿ ನಮ್ದದ. ಬ್ಯಾಡ್ ಹೋರಿ ನೀವು, ಹೋರಣ್ಣ, ಬ್ಯಾಡ್ರಿ ನಮಗ, ನಾ ಹಂಗ ಇರ್ತೀನ್ರಿಪ್ಪ.
ಅಳಬೇಡ ಅಳಬೇಡ ಅಳಬೇಡ. ನಾ ನಿಮಗೆ ಒಂದು ನನ್ನ ಕಡೆಯಿಂದ ಏನಾಕೈತಿ ಅಂದ್ರೆ ಈ ಟಿವಿನ ನಿಮಗೆ ಫ್ರೀ ಮಾಡಿಕೊಡ್ತೀನಿ ರೀ ರಿಪೇರಿ. ಇದು ನನ್ನ ಕಡೆಯಿಂದ ಒಂದು ಸಣ್ಣ ಹೆಲ್ಪ್ ಅಂತ ತಿಳ್ಕೊರಿ ಅವ. ಹಾಂ.
ಅಣ್ಣ, ನೀವು ಮನುಷ್ಯನ ಅಲ್ರಿ, ದೇವ್ರ ಇದ್ದಂಗ್ರಿ. ನಮ್ಮ ಮನಿಗ್ ಬಂದ ದೇವ್ರಣ್ಣ ನೀವು. Thank you ಅಣ್ಣ, thank you ರೀ. ನಿಮ್ಮ ಉಪಕಾರ ಯಾವತ್ತೂ ಮರೆಯಂಗಿಲ್ರಿ ಅಣ್ಣ. ಬಾಳ ಖುಷಿ ಆತ್ರಿ ನನಗ.
ಬೇಸರ ಆತು ನೋಡಿ. ಎಲ್ಲಿದೆ? ಎಲ್ಲೆಲ್ಲರೂ ಎಲ್ಲಿ ಕೂತಿ ಅನ್ನಿ? ಏ, ಇಲ್ಲೇನ್ ಮಾಡಾಕತ್ತಿ?
ಅದು ಅದು
ಏನ?
ಟಿವಿ ರಿಪೇರಿ ಮಾಡ್ಸತ್ತಿದ್ದಾರಿ ನಾ.
ತಗೋ, ಈ ತಿಂಗಳದ 50,000 ರೂಪಾಯಿ ಪಗಾರ. ಏನ ಅದೇನೋ ಡ್ರೆಸ್ಸು ಶಾಪಿಂಗ್ ಬಿಗ್ಗಿ ಗಿಪಿಂಗ್ ಅನ್ನಕತ್ತಿದ್ದಲ್ಲ, ತಗೋ ಮ್ಯಾಲಿನ 10,000 ರೂಪಾಯಿ ತಗೋಣ.
ಆಮೇಲೆ ಕೊಡ್ತೀನಿ.
ಏ ತಗೋ, ಸುಮ್ ತಗೋ. ಆಮೇಲೆ ಮತ್ತೆ ನಮ್ಮ ಕಿಶದಾಗ ಇರೋದಿಲ್ಲ, ಮತ್ತೆ ದೋಸ್ತರೆಲ್ಲ ಕರೀತಾರೋ, ಮತ್ತೆ ನಾವು ಎಣ್ಣಿಗೆ ಅಂದ್ಕೊಂಡಿರೋದು ಅವೆಲ್ಲ ಮತ್ತೆ ಖರ್ಚಾಗು ಎಲ್ಲ ಎಲ್ಲಿಯೂ ಸಹ ಬರೀ.
ನಮಸ್ಕಾರ ಅಣ್ಣ. ಏನು ನಿಮ್ಮ ದೊಡ್ಡ ಗುಣ ರೀ ಅಣ್ಣ. ಅಬ್ಬಬ್ಬಬ್ಬಬ್ಬ, ನೀವು ಗ್ಯಾರಂಟಿ ಈ ಮನಿ ಓನರ ಇರ್ಬೇಕ್ರಿ. ಆಹಾ, ಅವ್ರಿಗೆ ರೊಕ್ಕನೂ ಕೊಡ್ತೀರಿ ಮತ್ತೆ ಇರ್ಲಾಕ ಈ ಮನಿನೂ ಕೊಟ್ಟಿರಿ. ಆಹಾ,
ಇರ್ಲಾ ಕೊಟ್ಟಿನಿ. ಏ ಕೆಸಬಾಯಿ, ಇದು ನನ್ನ ಮನಿ ಐತೆ, ನಾನು ಏನ್ ತಿದಳಿಕೆ.
ಇವ್ರ್ಯಾಂಗ ನೀವು ಹೆಂಡತಿ ಆಗ್ತಾರ್ರಿ? ನಿಮ್ ಕೈ ಕಾಲು ಇನ್ನ ನೆಟ್ಟಗದಾವ.
ಏ ಏನ್ ಮಾತಾಡ್ತಾನವ? ನಾ ನೆಟ್ಟಗದನಂತ ನಿನ್ನ ಮುಂದೆ ನಿಂತು ಮಾತಾಡತಿಲ್ಲೇ.
ರೀ ಸಾಹೇಬ್ರ. ಏ ನೀವ್ಯಾಂಗ ಇವ್ರ ಗಂಡ ಆಗ್ತೀರಿ? ಇವ್ರ ಗಂಡ ಬೇರೆ ಅದಾವ ಅದಾನ.
ಏನು ಬ್ಯಾರೆ ಗಂಡ? ಏ ಏನ್ ಹೇಳಾಕತ್ತಾನವ?
ಏನಿಲ್ರಿ
ಅವ್ನ್ ಗೊತ್ತಿದ್ದ ವಿಷಯ ನನಗೆ ಯಾಕೆ ಗೊತ್ತಿಲ್ಲ? ಏನ್ ನಡಿಸಿ ಮನ್ಯಾಗ? ಏನ್ ನಡಿಸಿ?
ಏನಿಲ್ರಿ.
ನಾನ ಗಂಡ ಅಂತ ಹೇಳೋಂಗ, ನಾ ಈ ಮನಿ ಮಾಲಕ ನಾನ ಅಂತ ಹೇಳೋಂಗ.
ಅಣ್ಣಾರ, ಇವ್ರಾರಿ ನನ್ ಗಂಡ.
ಏನ್ ಮಾತಾಡ್ತಲ್ಲ ಚಿಪಡಿ ಅವ?
ಮನಿ ಮಾಲಕ್ ಇವ್ರಾರಿ.
ಯಾಕೆ ಸುಳ್ಳು ಹೇಳ್ತೀರಿ ಮೇಡಮ? ಆ ಇವ್ರ್ಯಾಗ ನಿಮ್ ಗಂಡ ಆಗ್ತಾರ? ನಿಮ್ ಗಂಡಗ ಒಂದ್ ಕೈ ಇಲ್ಲ ಅಂದಿರಿ, ಒಂದ್ ಕಾಲ್ ಇಲ್ಲ ಅಂದಿರಿ, ಮತ್ತೆ ನಿಮ್ ಗಂಡ ತಿಪ್ಪ್ಯಾಗ ಪ್ಲಾಸ್ಟಿಕ್ ಬಾಟ್ಲಿ ಮೋಡ್ಕ ಜಮಾ ಮಾಡಿ 100 150 50 ರೂಪಾಯಿ ದಿನ ದುಡ್ತಾನ ಅಂತ ಹೇಳಿದ್ರಿ. ಇವ್ರ್ಯಾಗ ನಿಮ್ ಗಂಡ ಆಗ್ತಾರ? ಆ ನಿಮ್ಗೆ ಎರಡೆರಡು ಗಂಡ ಅದಾರೇನ್ರಿ?
ಇಲ್ರಿ ಅಣ್ಣ, ನಂಗ್ ಒಬ್ಬರ ಗಂಡ್ರಿ, ಅದ ಇವ್ರಾರಿ.
ಟಿವಿ ರಿಪೇರಿ ಮಾಡಕ್ ಬಂದಿದ್ದೆ, ಪಾಪ ಗಂಡ ಅಂಗವಿಕಲದನತ್ತ ಫ್ರೀನಾಗ ಟಿವಿ ರಿಪೇರಿ ಮಾಡ್ಕೊಡ್ಬೇಕಂತಿದ್ದೆ.
ಏ ಮೇಸ್ತ್ರಿ, ನೀ ಏನ್ ಹೆಲ್ಪ್ ಮಾಡ್ತಿ? ಈಕಿ ದಿವ್ಸಕ್ಕ 5-5 ಸಾವಿರ ರೂಪಾಯಿ ಡ್ರೆಸ್ ಉಡ್ತಾಳೆ ಈಕಿ, ಈಕಿ ಹೆಲ್ಪ್ ಮಾಡಕ್ ಹೊಂಟ ನೀವು. ವಾರಿ ವಾ ಮಿಸ್ತ್ರಿ.
ರೀ ಅಣ್ಣ, ನಾ ಹೆಲ್ಪ್ ಮಾಡಕ್ ಬರ್ಲಿ ರೀ, ಅವರ ಹೇಳಿದ್ರು ನನ್ನ ಗಂಡ ಕೈ ಇಲ್ಲ ಕಾಲಿಲ್ಲ ಅಂತ.
ಹೋ ಹೋ ಹೋ, ಇದಾ ಮ್ಯಾಟ್ರ್? ಅಂದಂಗ ಮೆಕ್ಯಾನಿಕ, ನೀ ಎದಕ್ ಬಂದಿದ್ದಿಲ್ಲೇ?
ಅಣ್ಣವ್ರೆ, ನಾ ಟಿವಿ ರಿಪೇರಿ ಮಾಡಕ್ ಬಂದಿದ್ನಿ ರೀ. 2,500 ರೂಪಾಯಿ ಖರ್ಚು ಆಕೈತಿ ಅಂತ ಹೇಳಿದ್ರಿ ನಿಮ್ಮ ಹೆಂಡತಿಗೆ.
ತಲೆ ರೊಕ್ಕ ತಲೆ ಆಟ ಹಚ್ಚಳಿಲ್ಲ ಮನ್ಯಾಗ. ಏ ಮಿಸ್ತ್ರಿ ಬಾಲೇಲಿ. ಏ ತೊಲೆ, ಎಟ್ನಿಂದ 4,000 ಅದಾವು.
2,500 ರೀ. ಹ್ಞೂ ರೀ.
ಟಿವಿ ರಿಪೇರಿ ಮಾಡ.
ಹ್ಞೂ ರೀ.
ಟಿವಿ ರಿಪೇರಿ ಮಾಡಿ ಹೋಗ್ಬೇಕಾದ್ರೆ ನಾನು ಹೆಂಡತಿಗೆ ಹೇಳಿ ಹೋಗ, ನಾನ ಈಕಿ ಗಂಡ, ನನ್ನ ಕೈಯ ಕಾಲು ನೆಟ್ಟಗದವು, ಈ ಮನಿ ಮಾಲಕ ನಾನ ಅಂತ ಹೇಳಿ ಹೋಗು.
ಹ್ಞೂ ರೀ. ಏನಂತ್ರಿ? ಹ್ಞೂ. ಹ್ಞೂ. ಹ್ಞೂ ರೀ, ಹ್ಞೂ ರೀ.
ಏನ ಇನ್ನು 500 ತಗೋ, ಮಂದಿ ಮುಂದೆ ಹೊಟ್ಟೆ ಹೇಳ್ಬೇಡ.
ಹಾಂ ರೀ. ಆಯ್ತು ರೀ ಅಣ್ಣ. ಮಾಲಕ್ರ, ನಾನು ಭಾಳ ಜಗತ್ತು ತಿರ್ಗಾಡೇನ್ರಿ, ಭಾಳ ಅಂದ್ರೆ ಭಾಳ ಹೆಣ್ಮಕ್ಳು ನೋಡೇನ್ರಿ. ಆದ್ರೆ ನಿಮ್ಮ ಹೆಂಡತಿ ತರ ಸುಳ್ಳು ಹೇಳಿ ಕೆಲಸ ಮಾಡಿಸ್ಕೊಳ್ಳೋ ಹೆಣ್ಣ ಇವತ್ತ ಫಸ್ಟ್ ಟೈಮ್ ನೋಡಾಕ್ತೀನಿ ನೋಡ್ರಿಪ್ಪ.
ರೀ, ಶಾಪಿಂಗ್ ರೊಕ್ಕ ಕೊಡ್ರಲ್ಲ.
ಹ್ಞೂ, ಶಾಪಿಂಗ್ ರೊಕ್ಕ ಕೊಡ್ರಲ್ಲ. ಅಯ್ಯೋ, ನನ್ನ ಕೈಯ ಕಾಲ ನೆಟ್ಟಗೆ ಇಲ್ಲ, ನನ್ನ ಕೈಯಲ್ಲ ನನ್ನ ಕಾಲಿಲ್ಲ, ನಾನು ತಿಪ್ಪ್ಯಾಗ ಬಿದ್ದು ಬಿದ್ದು ಆಮೇಲೆ ಬಾಟ್ಲಿ ಅವನ್ನೆಲ್ಲ ಆರಿಸ್ಕೊಂಬಂದು 50 ರೂಪಾಯಿ ನಿಂಗೆ 10 ರೂಪಾಯಿ ಕೊಡ್ತೀನಿ, ನನ್ನ ಕಡೆ ರೊಕ್ಕ ಇಲ್ಲ. ಹಾಂ, ನಾನು ನೀನು ಶಾಪಿಂಗ್ ರೊಕ್ಕ ಇಲ್ಲ ಈಗ, ನಿಮ್ಮ ಶಾಪಿಂಗ್ ರೊಕ್ಕ ಬೇಕಂತ ರೊಕ್ಕ.
ಆಯ್ತ್ರಿ ಸಾವ್ರ, ನಾನು ಹೋಗಿ ಟಿವಿ ಐಸಿ ತಗೊಂಡು ಬರ್ತೀನಿ ರೀ, ಟಿವಿ ರಿಪೇರಿ ಮಾಡ್ಕೊಡ್ತೀನಿ ರೀ. ಹೋಗಿ ಬರ್ಲೇ ರೀ?
ಹಾಂ, ಐಸಿ ತೊಗೊಂಬರ್ಬೇಕಾರೆ ಒಂದು ಸ್ವಲ್ಪ ಇಸಿ ಮಾಡಿ ಬಾ.
ಆ ಏ ಆಗ ಬರ್ತೀನಿ ರೀ ಸಾವ್ರ.
ಹಾಂ ಹಾಂ,
ಏ ಅದ್ರ.
ರೊಕ್ಕ, ಶಾಪಿಂಗ್ ರೊಕ್ಕ
ಏನು ರೊಕ್ಕಿಲ್ಲ, ಸುಮ್ಮಿರ್ಬೇಕಟ, ಸುಮ್ಮಿರಂದೆ.
ಕೊಡ್ರಿ, ಕೊಡ್ರಿ.
ನಾಳೆ ಹೇಳಕ್ಕೆ ಕೆಲಸದಕ್ಕಿಗೆ ಒಟ್ಟೆ ಕೆಲ್ಸಕ್ಕೆ ಮನಿ ಬರಾಕ್ ಹೋಗ್ಬೇಡ ಅಂತೇಳು, ನೀನ ಮಾಡ್ಕೋತ ಬಿಡಲ್ಲಿ.
ಯಾಕ? ಆ?